ವಿದ್ಯಾರ್ಥಿಗಳೇ, ಮಾರ್ಚ್ 2024ರಲ್ಲಿ ನಡೆದಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಇದ್ವಿ. ಅದರ ಮುಂದುವರೆದಿರ್ತಕ್ಕಂಥದ್ದು 6 ಸೆಂಟಿಮೀಟರ್, 8 ಸೆಂಟಿಮೀಟರ್ ಮತ್ತು 9 ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನು ರಚಿಸಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹುಗಳ ಮೊದಲ ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ 2/3ರಷ್ಟಿರುವಂತೆ ರಚಿಸಿ ಅಂತ ಕೊಟ್ಟಿದ್ದಾನೆ. ಇದು ರಚನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಮೊದಲನೇದಾಗಿ ನಾವು ಹಿಂದಿನ ವಿಡಿಯೋಗಳಲ್ಲಿ ನಾನು ರಚನೆಯನ್ನು ಪೂರ್ತಿಯಾಗಿ ವಿವರಣೆಯನ್ನು ಮಾಡಿದ್ದೀನಿ. ಆ ವಿಡಿಯೋವನ್ನು ನೀವು ನೋಡ್ಬೋದು. ಇದರಲ್ಲಿ ಮೊದಲನೇದಾಗಿ 9 ಸೆಂಟಿಮೀಟರ್ ಪಾದವನ್ನು 9 ಸೆಂಟಿಮೀಟರ್, ಇದರಲ್ಲಿ 9 ಸೆಂಟಿಮೀಟರ್ನ ಪಾದ ತಗೊಂಡು 8 ಸೆಂಟಿಮೀಟರನ್ನು ಎ ಬಿ ಅಂತ ಇಟ್ಕೊಂಡ್ರೆ, ಎ ಬಿಂದುವಿನಿಂದ 8 ಸೆಂಟಿಮೀಟರನ್ನು ನಾವು ಕೈವಾರದಿಂದ ತಗೊಂಡು, ಅದಾದಮೇಲೆ ಬಿನಿಂದ 6 ಸೆಂಟಿಮೀಟರ್ ತಗೊಂಡ್ರೆ ಇವೆರಡನ್ನೂ ಕೂಡ ಸೇರಿಸಿಬಿಟ್ರೆ ಎ ಬಿ ಸಿ ಆಗುತ್ತೆ. ಅದಾದಮೇಲೆ ನೆಕ್ಸ್ಟ್ 2/3 ಇದೆ. ಈ 2/3ರಲ್ಲಿ ಎನಿಂದ ಎ ಬಿಯ ರೇಖೆಯ ಕೆಳಭಾಗದಲ್ಲಿ ಲಘು ಕೋನವನ್ನು ರಚನೆ ಮಾಡಿಕೊಳ್ಳೋಣ. ಅದಾದ ಮೇಲೆ 3 ಭಾಗ, ಒಂದು ಕಾಂಪಾಸ್ನಿಂದ ಸಮತ್ರಿಜ್ಯದೊಂದಿಗೆ 3 ಭಾಗವನ್ನು ಮಾಡ್ಕೋಬೇಕು. ಅದರಲ್ಲಿ A1, A2, A3 3 ಭಾಗ ನಮಗೆ ಸಿಗುತ್ತೆ. ಇಲ್ಲಿ ಈ 3 ಭಾಗ ಸಿಕ್ಕರೆ ಇಲ್ಲಿ ಛೇದ ಇರ್ತಕ್ಕಂಥದ್ದು 3 ಇದೆ. ಆದ್ದರಿಂದ ಬಿಗೆ ಎ3ಯನ್ನು ಸೇರಿಸ್ಕೋಬೇಕು. ಈ ಬಿ ಎ3ಗೆ ಸಮಾಂತರವಾಗಿ ನಮಗಿರ್ತಕ್ಕಂಥದ್ದು 2, ಎರಡನೇ ಭಾಗದಲ್ಲಿ ಇಲ್ಲಿಂದ ಇಲ್ಲಿಗೆ ನಾವು ತಗೊಂಡು ಇದಕ್ಕೆ ಸಮಾಂತರವಾಗಿ ನಾವು ಸಮಾಂತರ ರೇಖೆಯನ್ನು ಎಳ್ಕೋಬೇಕು. ಆವಾಗ ಇದು ಬಿ ಡ್ಯಾಶ್ ಆಗುತ್ತೆ. ಹಾಗೆಯೇ ಬಿ ಸಿಗೆ ಸಮಾಂತರವಾಗಿ ಬಿ ಡ್ಯಾಶ್ಗೆ ನಾವು ಕೈವಾರದಲ್ಲಿ ಅದಕ್ಕೆ ಸಮಾಂತರ ರೇಖೆಯನ್ನು ಎಳ್ಕೊಂಡ್ರೆ ನಮಗೆ ಸಮರೂಪಿ ತ್ರಿಭುಜಗಳು ಸಿಗ್ತವೆ 2/3ಯ ಭಾಗದಲ್ಲಿ. ನಾನು ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಭಾಳಷ್ಟು ತೋರಿಸಿಕೊಟ್ಟಿದ್ದೀನಿ, ಅದರಿಂದ ನಾನು ಇದನ್ನು ಮಾಡ್ತಾ ಇಲ್ಲ. ಇದೇ ರೀತಿಯಾಗಿ ನಾವು ಅಭ್ಯಾಸವನ್ನು ಮಾಡ್ಕೋಬೇಕು. ನೆಕ್ಸ್ಟನ್ನು ತಗೊಂಡ್ರೆ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯ ಪರಿಹಾರವನ್ನು ನಕ್ಷೆಯ ವಿಧಾನದಿಂದ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಇದರಲ್ಲಿ 2x plus y is equal to 8. ಇದಕ್ಕೆ ನಾವು ಕೋಷ್ಟಕವನ್ನು ರಚನೆಯನ್ನು ಮಾಡಿಕೊಳ್ಳೋಣ. ಕೋಷ್ಟಕವನ್ನು ರಚನೆ ಮಾಡಿಕೊಂಡ್ರೆ ಇದರಲ್ಲಿ ಎಕ್ಸು ಮತ್ತು ವೈ. ಈ ವೈ ಅನ್ನು ತಗೊಂಡ್ರೆ ಇದಕ್ಕೆ ನಾವು ಎಕ್ಸಿಗೆ 0 ಹಾಕೋಣ. 0 ಹಾಕಿಬಿಟ್ರೆ ಇದು ಪೂರ್ತಿ 0 ಆಗುತ್ತೆ. 0 ಆಯಿತು ಅಂದರೆ y is equal to 8 ಆಗುತ್ತೆ. ಹಾಗೆಯೇ ಇನ್ನೊಂದು ಎಕ್ಸಿಗೆ 4ನ್ನು ಹಾಕೋಣ. ಎಕ್ಸಿಗೆ 4 ಹಾಕಿದರೆ 2 ಇಂಟು 4 ಅಂದರೆ 8 ಆಗುತ್ತೆ. 8 ಈ ಕಡೆಗೆ ಬಂತು ಅಂದರೆ 8 ಮೈನಸ್ 8 is equal to 0 ಆಗುತ್ತೆ. ವೈ ಬೆಲೆ 0 ಸಿಗುತ್ತೆ. ಹಾಗೆಯೇ ಎಕ್ಸಿಗೆ 3 ಹಾಕೋಣ. 3 ಹಾಕಿದರೆ 2 ಇಂಟು 3 ಅಂದರೆ 6 ಆಯಿತು. ಹಾಗೆಯೇ ಇದು ಈ ಕಡೆಗೆ ಬಂತು ಅಂದರೆ 8 ಮೈನಸ್ 6 ಅಂದರೆ 2 ಆಯಿತು. ಅಂದರೆ ವೈ ಬೆಲೆ 2 ಆಯಿತು. ಅಲ್ಲಿಗೆ 0 8 4 0 3 2 ಈ ಬೆಲೆಗಳನ್ನು ನಾವು ನಕ್ಷೆಯಲ್ಲಿ ಗುರುತು ಮಾಡಬೇಕು. ಹಾಗೆಯೇ ಇನ್ನೊಂದು ಇದೆ ನಮಗೆ, x plus y is equal to 5. ಇದಕ್ಕೆ ಕೋಷ್ಟಕವನ್ನು ರಚನೆ ಮಾಡಿಕೊಳ್ಳೋಣ. ಕೋಷ್ಟಕವನ್ನು ರಚನೆ ಮಾಡಿಕೊಂಡ್ರೆ ಎಕ್ಸ್ ವೈ, ಎಕ್ಸಿಗೆ 0 ಹಾಕಿ ಇದು 5 ಆಗುತ್ತೆ. ಹಾಗೆಯೇ 5 ಹಾಕ್ರಿ, ಎಕ್ಸಿಗೆ 5 ಹಾಕಿದರೆ ಈ 5 ಇಲ್ಲಿಗೆ ಬಂತು ಅಂದರೆ 5 ಮೈನಸ್ 5 is equal to 0 ಆಯಿತು. ಹಾಗೆಯೇ ಇನ್ನೊಂದು 3 ಹಾಕೋಣ. 3 ಹಾಕಿದರೆ 5ರ 3 ಕಳೆದ್ರೆ 2 ಆಗುತ್ತೆ. ಅಲ್ಲಿಗೆ 0 5 5 0 3 2. ಅಲ್ಲಿಗೆ ಎಕ್ಸ್ ಬೆಲೆ 3, ವೈ ಬೆಲೆ 2 ನಮಗೆ ಸಿಗ್ತಕ್ಕಂಥದ್ದು. ಇದನ್ನು ನಾವು ನಕ್ಷೆಯ ರೂಪದಲ್ಲಿ ಗುರುತು ಮಾಡೋಕ್ಕೆ ಬರುತ್ತೆ. ಇದರಲ್ಲಿ ಈ ಬೆಲೆಯನ್ನು ಇಲ್ಲಿ ಗುರುತು ಮಾಡಿಕೊಳ್ಳೋಣ. ಎಷ್ಟಿದೆ ನಮ್ಮದು? 0 8 0, 8, ಹಾಗೆಯೇ 4, 0, ನೆಕ್ಸ್ಟು 3, 2. ಇಲ್ಲಿಗೆ ಈ ಬೆಲೆ ನಮಗೆ ಸಿಕ್ತು. ಈ ಬೆಲೆಯನ್ನು ತಗೊಳ್ಳೋದಾದರೆ ಇಲ್ಲಿಗೆ ಒಂದು ರೇಖೆಯನ್ನು ಎಳ್ಕೊಂಬಿಡೋಣ. ಇದು ಮೊದಲನೇದಾಯಿತು. ಅದೇ ಥರನೇ ನೆಕ್ಸ್ಟು ಇನ್ನೊಂದು ಈಕ್ವೇಶನ್ ಇದೆ, 0, 5. ನೆಕ್ಸ್ಟ್ ಮಂತ್ 5, 0. Next one 3, 2. ಇದು ನಮಗೆ ಸಿಕ್ಕಿರ್ತಕ್ಕಂಥದ್ದು. ಇಲ್ಲಿಗೆ ನಮಗೆ ರೇಖೆಯನ್ನು ಎಳ್ಕೊಳ್ಳೋದಾದ್ರೆ ಇಲ್ಲಿಂದ ಇದು ನಮಗೆ 3, ಎಕ್ಸಿನ ಬೆಲೆ 3, ಇದರ ಬೆಲೆ 2 ಆಗ್ತಕ್ಕಂಥದ್ದು. ಅಲ್ಲಿಗೆ 2 ಮತ್ತು 3 ಈ ಬೆಲೆ ನಮಗೆ ಸಿಗುತ್ತೆ. ಎಕ್ಸಿನ ಬೆಲೆ 3 ಸಿಗುತ್ತೆ, ವೈನ ಬೆಲೆ 2 ಸಿಗುತ್ತೆ. ಇದು ನಕ್ಷೆಯ ರೂಪದಲ್ಲಿ ಸಿಗ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಉಳಿದಿರ್ತಕ್ಕಂಥ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.